ಇವರು ಲೀಡರ್ಸ್ಗಳಿಗೆ ನಾವು ಈ ಥರ ಮಾಡಿದರೆ ಬಿಡ್ತಿದ್ರು ಅವರು? ಇಡೀ ದೇಶದಲ್ಲೇ ಬೆಂಕಿ ಹಚ್ಬಿಡೋರು. ಏನು ರಾಹುಲ್ ಗಾಂಧಿಗೆ ಇನ್ನಿಬ್ಬರು ಮುಖಂಡರುಗಳಿಗೆ ಈ ಥರ ಅರೆಬರೆ ಡ್ರೆಸ್ ಹಾಕ್ಬಿಟ್ಟು ಲಿಪ್ಸ್ಟಿಕ್ ಹಾಕಿ ಅವರ ಎದೆ ಮೇಲೆ ಬಾಯಿ ಮೇಲೆ ಎಲ್ಲ ಕಡೆನೂ ಬಾಯಿಗೆ ಬಂದಂಗೆಲ್ಲ ಬರೆದ್ಬಿಟ್ರೆ ಸುಮ್ಮನೆ, ಅದು ಮುಸ್ಲಿಂ ಧರ್ಮಗುರುಗಳ ವಿರುದ್ಧ ಬರೆಯುವಂಥ ಕೆಲಸವನ್ನು ಮಾಡಿಬಿಟ್ರೆ ಸುಮ್ಮನೆ ಇರ್ತಾರಾ? ಇದು ಸರಿನಾ? ಇದು ಸರಿನಾ ಸ್ವಾಮಿ? ಅದನ್ನು ಹೇಳಿ. ಮೈಸೂರು ಶಾಂತಿಯುತವಾಗಿರುವಂಥ ಒಂದು ವ್ಯವಸ್ಥೆನ ಹಾಳು ಮಾಡುವಂಥದ್ದಕ್ಕೆ ಬಿಜೆಪಿಯವರು ಪ್ರಯತ್ನ ಮಾಡ್ತಾರೆ. ಮೂಡ ಹಗರಣ ಅಂದರು, ಅದ್ಯಾವುದೋ ಇನ್ಯಾವುದೋ ಹಗರಣ ಅಂದರು, ಇನ್ನೇನೋ ಅಂದರು, ಡೈಲಿ ದಿನನಿತ್ಯ ಒಂದು ಸಮಸ್ಯೆನ ಮುಂದಿನ ತಗೊಂಬಂದು ದಿನ ಬೆಳಗ್ಗೆ ಎದುರು ಮಾಧ್ಯಮದ ಮುಂದೆ ಇರಬೇಕು, ಮುಂಚೂಣಿಲಿರಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ Ashok ಅವ್ರದ್ದು, ವಿಜಯೇಂದ್ರ ಅವರು, ಆ ಛಲವಾದಿ ನಾರಾಯಣ ಸ್ವಾಮಿ ಅವ್ರದ್ದು. ಸುಮ್ಮನೆ ಹುಡುಕ್ತಾ ಇರ್ತಾರೆ, ಅವರೇ ಕ್ರಿಯೇಟ್ ಮಾಡೋದು. ಅದೆಲ್ಲ ಒಂದು ಕಡೆ ಯಾವುದೋ ಊರಲ್ಲಿ ಯಾರು ಮದ್ದಾಕಕ್ಕೆ ಸಿಗದಿದ್ರೆ ಅವ್ರ ಮನೆಯವ್ರಿಗೆ ಮದ್ದಾಕ್ತಾರಂತೆ ನೋಡಿ. ಆ ಥರ ಇವರು ಬಿಜೆಪಿಯವರು ಎಲ್ಲಿ ಏನು ಸಿಗದೇ ಇದ್ರು ಅವರೇ ಕ್ರಿಯೇಟ್ ಮಾಡೋದು, ಅವರೇ ಮುಂಚೂಣಿಗೆ ಬರೋದು. ಇದು ಆ್ಯಕ್ಚುಲಿ ನಾವು ಹೋರಾಟಗಳನ್ನು ಮಾಡಬೇಕು ನಮ್ಮ ವಿರುದ್ಧ ಮಾಡ್ತಾ ಇರುವಂಥ ಕೆಲಸಕ್ಕೆ. ಅವರೇ ನಮ್ಮ ವಿರುದ್ಧ ಪೋಸ್ಟರ್ಗಳು ಹಾಕ್ಬಿಟ್ಟು ಗಲಾಟೆ ಎಬ್ಬರಿಸ್ಬಿಟ್ಟು ಬೆಂಕಿ ಎತ್ತಿಸ್ಬಿಟ್ಟು ಅವರೇ ಬಂದು ಗಲಾಟೆ ನಮ್ಮನ್ನು ಬೈಯುವಂಥ ಕೆಲಸವನ್ನು ಮಾಡುವಂಥದ್ದು. ಕಾಂಗ್ರೆಸ್ ಪಕ್ಷ ಮತ್ತು Siddaramaiah ನವರು ಬೈಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಸರ್, ಮುಫ್ತಿ ಮುಸ್ತಾಕ್ ಮಕ್ಬೂಲಿ ಅಂತೇಳಿ ಅವತ್ತು ಗಲಾಟೆ ಆದ ಜಾಗದಲ್ಲಿ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿರೋ ವಿಡಿಯೋಗಳು ಎಲ್ಲ ಕಡೆ ಹೋಗ್ತಾ ಇದೆ ಸರ್.
ಎಲ್ಲ ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ. ನಾವು ಹೇಳಿದ್ದೀವಿ.
ಆತನನ್ನ ಬಂಧಿಸೋದ್ರ ಬಗ್ಗೆ ಒಂದ್ಸಲ ಒತ್ತಾಯಿಸಲ್ಲ ತಾವು, ಸುಮೋಟೋ ಆಗಿ ತಾವು ಒತ್ತಾಯಿಸಲ್ಲ ಅಂತ ಸ್ವಯಂ ಪ್ರೇರಿತವಾಗಿ ನಾವು ಕೇಳೋದ್ ಕಡೆ ಹೇಳ್ತೀರಾ, ಸ್ವಯಂ ಪ್ರೇರಿತವಾಗಿ ಒತ್ತಾಯಿಸಲ್ಲ ಅಂತ.
ಅಲ್ಲಲ್ಲ, ನಾವು ಈಗ ಅದನ್ನು ಹೇಳ್ತಾ ಇದ್ವಿ. ಅಲ್ಲ ಸರ್, ನೀವು ಒಳ್ಳೆ ಕತೆ ಆಗೋಯ್ತಲ್ಲ. ನಾವು ಹೇಳಿದ್ದೀವಿ RSSನವರು ಇದಕ್ಕೆ ಪ್ರಚೋದನೆ ನೀಡ್ತಾ ಇದ್ದಾರೆ ಅಂತ ಅವಾಗಲಿಂದ ಬಡ್ಕತ್ತಾ ಇದ್ದೀನಿ. ಇವನ ಬಗ್ಗೆ ಏನು ಮಾಡಿದ್ದೀರಿ, ಇವನು ಇಲ್ಲೇನೆ ಏನು ಅಂತ ನೀವು ಕೇಳಲೇ ಇಲ್ವಲ್ಲ ಸರ್ ಒಂದ್ಸರಿನೂ.
ಸರ್, ಆ ಘಟನೆ ಕಳಿಸಿದ್ದಾರೆ
ಇವನು ಹಿಂದೆ ಯಾರಿದ್ದಾರೆ?
ಆ ಘಟನೆ ಬಂಪರ್ ಪರೀಕ್ಷೆ ಮಾಡಕ್ ತಾವ್ ಹೇಳಿದ್ರಲ್ಲ, ತಪ್ಪೋಯ್ತದು.
ನೀವು ಹೇಳಿ ಸರ್, ನನಗಿಲ್ಲಿ ಹೇಳ್ತೀರಿ, ಮಾಧ್ಯಮದಲ್ಲೂ ಹೇಳಿ ಸರ್ ದಯಮಾಡಿ.
ಸ್ವಯಂ ಪ್ರೇರಿತವಾಗಿ ಅದಾಯ್ತು ಸರ್. ಆ ಘಟನೆ ಎಲ್ಲರೂ ಆತ ಮಾನಸಿಕ ಸ್ಥಿಮಿತ ಇದ್ದೇ ಇರೋನು ಅಂತಲೂ ಹೇಳಾಗೋಯ್ತು ಸರ್ ಆತ.
ಇವನ ಹಿಂದೆ ಯಾರ್ಯಾರಿದ್ದಾರೆ ಅದನ್ನು ಹೇಳಬೇಕು ಅಂತ ನೀವು ಹೇಳಿ ಸರ್. ಬಿಜೆಪಿಯವ್ರ ಹತ್ರ ನೀವು ರಿಯಾಕ್ಷನ್ ತಗೊಂಡಿದ್ದೀರಾ ಸರ್ ಇವನ ಬಗ್ಗೆ?
ಹೌದು, ಅವರು ಸೇಮ್ ನಿಮ್ ತರನೇ ಅವ್ರಿಗೂ ಶಿಕ್ಷೆ ಆಗ್ಲಿ ಅಂತ ಹೇಳಿದ್ರೆ, ಅವ್ರಿಗೂ ಶಿಕ್ಷೆ ಆಗ್ಲಿ.
ಎಲ್ಲಿ ಮಾತಾಡಲಿಲ್ವಲ್ಲ ಸರ್, ಎಲ್ಲೂ ಬರಲೇ ಇಲ್ವಲ್ಲ ಸರ್? ಅಲ್ಲಲ್ಲ ಸರ್, ಬಿಜೆಪಿಯವರು ಬಂದು ಬಾಯ್ ಪಡ್ಕೊಂಡು ಹೋದ್ರಲ್ಲ ಸರ್, ಅವ್ರಿಗೆ ಈ ಪ್ರಶ್ನೆನೇ ಕೇಳಿದ್ರ ಸರ್ ನೀವು?
ಇಲ್ಲ ಇಲ್ಲ, ಆತನಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿದ್ರೆ, ಆತನಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿದ್ರೆ
ಎಲ್ಲಿ ಏನು ಮಾಡಿದ್ದೀರಿ, ಏನು ಆ್ಯಕ್ಷನ್ ತಗೊಂಡಿದ್ದೀರಿ, ಇವನು ಯಾರು ಅಂತ ಕೇಳಿದ್ರ ಸರ್?
ಫಸ್ಟ್ ಕ್ವಶನ್ ಅದೇ ಸರ್. ಅವ್ರು ಯಾರೇ ಆಗಿರ್ಲಿ ಇಲ್ಲ ಕೊಟ್ಟಿದ್ದಾರೆ ಸರ್ ಆತನಿಗೆ ಸರ್.
ಅಯ್ಯೋ, ಉತ್ತರನೇ ಕೊಡಲಿಲ್ವಲ್ಲ ಸರ್. ಆ ಪ್ರತಾಪ್ ಸಿಂಹ ಏನೋ ಕಿವಿಲಿ ಹೇಳ್ಬಿಟ್ಟು ಪಟ್ಟಂತ ಕಡೆ ಕರ್ಕೊಂಡು ಹೋಗಿದ್ದು ನಾನು ನೋಡಿದ್ನಪ್ಪ ವಿಡಿಯೋದಲ್ಲಿ Ashok ನ.
ಯಾರು ಅಲ್ಲ ಸರ್, ಪೊಲೀಸ್ ಬರೀ ಅರ್ಧ ಮಾತ್ರ ನೋಡ್ತಾರೆ ಅಷ್ಟೇ, ಎಲ್ಲ ಕೇಳಿದ್ವಿ ಸರ್ ನಾವು.
ನೀವು ಕೇಳ್ತಾ ಇದ್ರಿ ಪ್ರಶ್ನೆನ? ಅಲ್ಲಲ್ಲ, ನೀವು ಪ್ರಶ್ನೆ ಕೇಳಿದಿರಿ, ಪಾಪ Ashok ಹೇಳಕ್ ಹೋದಾಗ ಪ್ರತಾಪ್ ಸಿಂಹನ ಕಿವಿಲಿ ಹೇಳ್ಬಿಟ್ರು ಆ ಕಡೆ ಕರ್ಕೊಂಡು ಹೋದ್ರು. ಅದನ್ನು ನೋಡಿದೆ ನಾನು ಅಷ್ಟೇ.
Ashok ಅಲ್ಲ ಸರ್, ಪ್ರತಾಪ್ ಸಿಂಹನೇ ಆತನಿಗೆ ಶಿಕ್ಷೆ ಆಗ್ಲಿ ಅಂತಲೂ ಹೇಳಿದ್ದಾರೆ. ಪ್ರಶ್ನೆ ನಾವು
ಅಯ್ಯೋ, ಪ್ರತಾಪ್ ಸಿಂಹ ಶಿಕ್ಷೆ ಆಗಲಿ ಅಂತ ಎಲ್ಲಿ ಹೇಳೋರು ಸರ್? ಯಾರಿಗೆ ಶಿಕ್ಷೆ ಆಗಲಿ ಅಂತ?
ನೀವು ತಾನೇ ಪೋಸ್ಟ್ ಹಾಕ್ಬೇಕು.
ಇವ್ರಿಗೆ ಯಾಕೆ ನೋವು? ಅಖಿಲೇಶ್ ಯಾದವ್ ಬಗ್ಗೆ ಮಾತಾಡಿದ್ರೆ ಇವ್ರಿಗೆ ಯಾಕೆ, ಕಾಂಗ್ರೆಸ್ ಮುಸ್ಲಿಮ್ಸ್ನವ್ರಿಗೆ ಯಾಕೆ ನೋವು ಅಂತ ಹೇಳೋನು ಪ್ರತಾಪ್ ಸಿಂಹ. ಅದು.